Pawanaklyan ಅವರು ಪ್ರಮಾಣ ವಚನ ಸ್ವೀಕರಿಸುವ ಸಂದರ್ಭದಲ್ಲಿ ಈ ವೇದಿಕೆ ಮೇಲೆ ಮಾತನಾಡಿದರು.
Konidela Pawan Kalyan garu.
నేను కొణిదెల పవన్ కళ్యాణ్ అనే నేను శాసనం ద్వారా నిర్మితమైన భారత రాజ్యాంగం పట్ల నిజమైన విశ్వాసం, విధేయత చూపుతానని, భారతదేశ సార్వభౌమాధికారాన్ని, సమగ్రతని కాపాడుతానని, ఆంధ్రప్రదేశ్ రాష్ట్ర మంత్రిగా నా కర్తవ్యాలను శ్రద్ధతో.
Pawanaklyan ಅವರು ಪ್ರಮಾಣ ವಚನ ಸ್ವೀಕರಿಸುವ ದೃಶ್ಯ. Pawanaklyan ಅವರು ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಮೋದಿಜಿಯವರನ್ನು ನಮಸ್ಕರಿಸಿ, ಆಮೇಲೆ APCM ಆದ ಚಂದ್ರಬಾಬು ನಾಯ್ಡು ಅವರನ್ನು ನಮಸ್ಕರಿಸಿ, ಆಮೇಲೆ ವೇದಿಕೆ ಮೇಲೆ ಆಗಮಿಸಿದಂಥ ರಜನಿಕಾಂತ್, ಬಾಲಕೃಷ್ಣ ಮತ್ತು ಅವರ ಸೋದರಾದ ಚಿರಂಜೀವಿಯರನ್ನು ಪಾದವನ್ನು ನಮಸ್ಕರಿಸಿದರು.
గౌరవనీయ నారా లోకేష్ గారు.
ಹಾಗೆ ಪಾದವನ್ನು ನಮಸ್ಕರಿಸಿ ಅವರನ್ನು ಅಪ್ಪಿಕೊಂಡರು. ಮೆಗಾಸ್ಟಾರ್ ಚಿರಂಜೀವಿ ಮತ್ತು ಪವನ್ ಕಲ್ಯಾಣ್ ಬ್ರದರ್ಸ್ ಇವರಿಬ್ಬರಿಗೂ ಮೋದಿಜಿಯವರು ಬಿಗಿದಪ್ಪಿಕೊಂಡಿದ್ದರು. ಕೊನೆಯದಾಗಿ ಬಾಲಕೃಷ್ಣ ಮತ್ತು ರಜನಿಕಾಂತ್ ಅವರಿಗೆ ಮೋದಿಜಿಯವರು ಭೇಟಿಯಾಗಿ ಥ್ಯಾಂಕ್ಸನ್ನು ಹೇಳಿದರು.
గౌరవనీయ నారా లోకేష్ గారు.